ಇನ್ನು ಗುರುಮಠಕಲ್ ಶಾಸಕ Sharanagouda kandkur ಆಸ್ಪತ್ರೆಗಳಿಗೆ ಭೇಟಿ ನೀಡಿದ್ದಾರೆ. ಇನ್ನು ಗುರುಮಠಕಲ್ ಕ್ಷೇತ್ರದ ವಿವಿಧ ಆಸ್ಪತ್ರೆಗಳಿಗೆ ಇವರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸುತ್ತಿದ್ದಾರೆ. ಇನ್ನು ಆಸ್ಪತ್ರೆಯಲ್ಲಿದ್ದಂತಹ ಸೌಲಭ್ಯ, ರೋಗಿಗಳಿಗೆ ಚಿಕಿತ್ಸೆ ನೀಡುವ ಬಗ್ಗೆ, ಔಷಧಿಗಳ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ ಶಾಸಕ ಅವರು. ಇನ್ನು ಆಸ್ಪತ್ರೆಯಲ್ಲಿರುವಂತಹ ಸೌಲಭ್ಯ ಬಗ್ಗೆ, ರೋಗಿಗಳಿಗೆ ಚಿಕಿತ್ಸೆ ನೀಡುವ ಬಗ್ಗೆ, ಔಷಧಿಗಳ ಬಗ್ಗೆ ಪರಿಶೀಲನೆ ಮಾಡ್ತಿದ್ದಾರೆ ಶಾಸಕ ಕಂದಕೂರ್ ಅವರು. ಹೌದು, ಗುರುಮಠಕಲ್ ಸಮುದಾಯ ಆರೋಗ್ಯ ಕೇಂದ್ರ ಒಳಪಟ್ಟಂತೆ ಗಾಜರ್ಕೋಟ್, ಕೋಟ್ಗೇರ ಹಾಗೂ ವಿವಿಧ ಆಸ್ಪತ್ರೆಗಳಿಗೂ ಕೂಡ ಭೇಟಿ ನೀಡಿದ್ದಾರೆ. ಇನ್ನು ಆಸ್ಪತ್ರೆಗೆ ಭೇಟಿ ವೇಳೆ ನೀಡಿದ ನಂತರ ಶ್ವಾನ ಕಡಿತ ಔಷಧಿ ಐವಿ ಫ್ಲಡ್ ಸರ್ಕಾರದಿಂದ ಪೂರೈಕೆ ಇಲ್ಲದ್ದು ಬೆಳಕಿಗೆ ಬಂದಿದೆ. ಇನ್ನು ಖಾಸಗಿ ಮೆಡಿಕಲ್ನಿಂದ ಶ್ವಾನ ಕಡಿತ ರೇಬಿಸ್ ವ್ಯಾಕ್ಸಿನೇಷನ್ ಹಾಗೂ ಐವಿ ಫ್ಲಡ್ ಕೂಡ ಖರೀದಿ ಮಾಡಿ ಬಳಕೆ ಮಾಡ್ತಿರುವಂತಹ ಆರೋಗ್ಯ ಇಲಾಖೆ ಕುರಿತು ಸರ್ಕಾರದ ಔಷಧಿ ಪೂರೈಕೆ ಮಾಡೋದಕ್ಕೆ ಗರಂ ಆಗಿದ್ದಾರೆ ಶಾಸಕ ಕಂದಕೂರ್ ಅವರು. ಇನ್ನು ಕೂಡಲೇ ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಹರ್ಷಗುಪ್ತರಿಗೆ ಫೋನ್ ಮಾಡಿ ಔಷಧಿಗಳ ಕೊರತೆ, ಸಿಬ್ಬಂದಿ ಕೊರತೆ ಬಗ್ಗೆ ಗಮನಕ್ಕೆ ತಂದಿದ್ದಾರೆ ಶಾಸಕ ಕಂದಕೂರ್ ಅವರು. ಇನ್ನು ಸಮಸ್ಯೆ ಪರಿಹಾರಕ್ಕೆ ಫೋನ್ ಮೂಲಕ ಗಮನಕ್ಕೆ ತಂದು ಅದೇ ರೀತಿಯಾದಂತಹ ರಕ್ತಹೀನತೆಯಿಂದ ಬಳಲುವವರ ಸಂಖ್ಯೆ ಕೂಡ ಹೆಚ್ಚಳದ ಬಗ್ಗೆ ಶಾಸಕರ ಕಳವಳ ವ್ಯಕ್ತಪಡಿಸಿದ್ದಾರೆ. ಇನ್ನು ಗುರುಮಠಕಲ್ ಆಸ್ಪತ್ರೆಗೆ ವೈದ್ಯರ ಸಿಬ್ಬಂದಿಗಳಿಗೆ ಶಾಸಕ ಕಂದಕೂರ್ ಬುದ್ಧಿ ಮಾತು ಹೇಳಿದ್ದಾರೆ. ಇನ್ನು ರೋಗಿಗಳನ್ನು ಕೂಡ ನಿಮ್ಮ ಅಣ್ಣ ತಮ್ಮಂದಿರೆಂದು ಭಾವಿಸಿ ತಿಳಿದು ಚಿಕಿತ್ಸೆ ನೀಡಿ ಅಂತ ಹೇಳಿದ್ದಾರೆ. ಆರೋಗ್ಯ ಇಲಾಖೆಗೆ ಮೊದಲು ಮಾನವೀಯತೆ ಇರಬೇಕು, ಇನ್ನು ಸೌಜನ್ಯದಿಂದ ವರ್ತಿಸಿ ಚಿಕಿತ್ಸೆ ನೀಡಬೇಕೆಂದು ಶಾಸಕ ಕಂದಕೂರ್ ಬುದ್ಧಿ ಮಾತು ಹೇಳಿದ್ದಾರೆ.
ಮಾಡ್ತೀರಿ ಗ್ರೂಪ್ ಡಿ ತೆಗೆದಿಟ್ರಿ ಆಯ್ತಮ್ಮ, ಇಲ್ಲಿ ನೋಡಿ, ಡಿ ಎಚ್ ಅವರೇ ನೋಡಿ.
ಎಲ್ಲಿ ಕಳಿಸಿರೋದು? ರೆಕಾರ್ಡ್ ಸೆಕ್ಷನ್ ಕೊಟ್ರೆ ಇಲ್ಲ, ಯಾರು ಕ್ಲರ್ಕ್ ಇಲ್ಲ.
ಶಿವಪ್ರಸಾದ್, ನಿನ್ನೆ ಬರೆದು ಡೈರಿ ಎಲ್ಲಿದೆ? ಈಗ ಇವತ್ತು ಬಂದಿದ್ದೀನಿ, ಇವತ್ತು ಬರ್ದಿದ್ದಿದೆ, ನಿನ್ನೆ ಬರ್ದಿದ್ದು ಎಲ್ಲಿದೆ? ನಿನ್ನೆ ಬರ್ದದ್ದು ಅಂತಂದ್ರೆ ಡಾಕ್ಟ್ರು ಎಫ್ ಡಿ ಸಿ ಮೇಲೆ ಹಾಕ್ತಾರೆ, ಎಫ್ ಡಿ ಸಿ ಡಾಕ್ಟರ್ ಮೇಲೆ ಹಾಕ್ತಾರೆ. ನೀವು ಅಂತಂದ್ರೆ ಡೈಲಿ ಬರೀತಾರೆ ಅಂತ ಹೇಳ್ತೀರಿ. What nonsense is this? ನಿನ್ನಿದು ಒಂದೇ ದಿನ ಇಲ್ಲ ಅಂತ ತಿಳ್ಕೊಂಡಂದ ಮೇಲೆ ಇನ್ನು ಯಾವ್ದಾದ್ರು ಪೇಷಂಟ್ ಏನಾದ್ರು ಬಂದು ಕೇಳಿ ಹಿಸ್ಟ್ರಿ ಎಲ್ಲಿಂದ ಸಿಗುತ್ತೆ?
ಖರೆ ಹೇಳ್ರಿ, ಬರೀತಾರೆ ಇಲ್ಲ? ಬರೀತಾರೆ
ಅಮ್ಮ ತಾಯಿ ಎಫ್ ಡಿ ಸಿ, ಅಮ್ಮ ಎಫ್ ಡಿ ಸಿ ಡಾಕ್ಟರ್ದವರು ನೀವು ಇನ್ನ ಮೂರು ದಿನ ಹುಡುಕಿದ್ರೆ ನಿನ್ನೆ ಸಿಗಲ್ಲ. ಒಂದ್ ಯಾವ್ದೋ ಒಂದು ಬಡ ಪೇಷಂಟ್ ಅಂತಂದ್ರೆ ಬಂದಾಗ ಒಂದು ಮಾನವೀಯತೆ ಅಂಬದೇ ನಿಮ್ಮ ಹತ್ರ ಇರಂಗಿಲ್ಲ. ಅಷ್ಟು ರೂಢಾಗಿ ಅವ್ರ ಜೊತೆ ನಡ್ಕಂತೀರಿ. ಪೇಷಂಟ್ ಬಂದ ಹೊರಗೆ ಸಾಯ್ತಿರ್ತದ, ನೀವು ಹಂಗೆ ಕುಂತಿರ್ತೀರಿ. ನೀವು ಡಾಕ್ಟ್ರು ಟಿ ಎಚ್ ಅವರೇ, ನೀವೆಲ್ಲ ಈ ಸಲ ಇವ್ರು ಬಂದು ವಿಸಿಟ್ ಮಾಡ್ಬೇಕು ಸರ್. ಒಂದು ಪೇಷಂಟು, ಪ್ರತಿ ಪೇಷಂಟ್ ರಾತ್ರಿ ಹತ್ತುವರೆ ಹನ್ನೊಂದಕ್ಕೆ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿರ್ತದೆ, ಏನೋ ಒಂದು ಪೇಷಂಟ್ ಬಂದಿರ್ತದೆ. ಬಂದಾಗ ಏನೋ ಒಂದು ಕನಿಷ್ಠ ಸೌಜನ್ಯ ಮಾನವೀಯತೆ ಇಲ್ಲ ಅಂತ ತಿಳ್ಕೊಂಡ್ರೆ ಪ್ರತಿ ಸಲ ನಾವು ಬಂದು ಇವ್ರ ಜೊತೆಗೆ ಸಂಘರ್ಷಕ್ಕೆ ಇಳಿಯಕ್ಕಾಗತ್ತಾ? ಎಷ್ಟು ಜನ ಇದ್ದೀರಿ ಈಗ ಇಲ್ಲಿ? ಮೂರು ಜನ. ಇನ್ನೊಬ್ರು ಯಾರು? ನೀವು?
ಇಲ್ಲ, ಈ ಶಿಫ್ಟ್ನಾಗ ಮೂರು ಜನ ಅದಾರ ಟೋಟಲ್ ಮೂರು ಜನ ಇರ್ತಾರೆ, ಮೂರು ಜನ ಇರ್ತಾರೆ.
ಅದೇ ಈ ಶಿಫ್ಟೇ, ಒಂದು ಶಿಫ್ಟಿಗೆ ಎಷ್ಟು ಜನ ಇರ್ತಾರೆ ಸ್ಟಾಫ್ ನರ್ಸ್? ನಮ್ಮ ಡಾಕ್ಟರ್ಸ್ ಇಲ್ಲಾರ್ದಾಗ ಅಟ್ಲೀಸ್ಟ್ ಏನಪ್ಪ ಒಂದು ಮಾನವೀಯತೆಯನ್ನು ಬೇಕಲ್ಲ ಅವರಿಗೆ.
ಪೇಷಂಟ್ಗಳು ಬಂದ್ರೆ ಏನಪ್ಪ ಹೊರಗೆ ನಿಂತು ಲಾಬ್ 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 ವೈಕಂತಿರ್ತಾರೆ, ಮಾತಾಡ್ಸಲ್ಲ. ಆಯ್ತು, ಇಲ್ಲೇ ಕುಂತಿರ್ತಾರೆ, ಇಲ್ಲ ಮುಂದಕ್ಕೆ ಹೋಗ್ರಿ ಡಾಕ್ಟರ್ ಇಲ್ಲ, ಮತ್ತೆ ದವಾಖಾನೆ ಯಾಕೆ ಕರ್ಕೊಂಡು ಕೂತೀರಿ? This is all basic things ಡಾಕ್ಟ್ರೇ. ನೀವೇನಪ್ಪ ಅಂದ್ರೆ ಅವರಿಗೆ ಟ್ರೈನ್ ಡೆಮೊಲಿಷನ್ ದುಡ್ಡು ಬೇಕಲ್ರಿ, ಡೆಮೊಲಿಷನ್ ದುಡ್ಡು ಬೇಕಲ್ಲ.
ನಾವು ಸರ್ ದುಡ್ಡು ಬೇಕಲ್ಲ
ಯಾವ್ಯಾವ ಪಿ ಎಚ್ ಸಿಗಳದು ಅದ ಈ ಥರ
ಸರ್. ಕುಟುಂಬ ಕಲ್ಯಾಣದ್ದು ವರ್ಲ್ಡ್ ಪಾಪ್ಯುಲೇಷನ್ ಡೇ ಮಾಡೋದ್ರಿಂದ ಅದು ಫ್ಯಾಮಿಲಿ ಪ್ಲಾನಿಂಗ್ ಅಂತೇಳಿ ಒನ್ ಅವರ್ ಹತ್ತು ವರ್ಷ ಬೇಕಿದ್ರೆ ನಡ್ತಾರೆ ಮೂರು ವರ್ಷ ನಾಲ್ಕು ವರ್ಷ ಆದ್ಮೇಲೆ ತೆಗಿತಾರೆ.
ಸ್ವಲ್ಪ ಜನಗಳಿಗೆಲ್ಲ
ಹೌದಾ? ಹಾಂ, ಹೌದು ಸರ್, ಕೊಡಿ.
ಫಾರ್ಮಸಿಸ್ಟ್ ತೆಗಿರಿ, ವಿಟಮಿನ್ ಟ್ಯಾಬ್ಲೆಟ್ ತೆಗಿರಿ.
ಈಗ ಆ ಕಡೆ ಸ್ಟೋರ್ ಸ್ಟೋರ್
ಓಕೆ,
ಎಂ ಬಿ ಬಿ ಎಸ್ ಡಾಕ್ಟ್ರಿಗೆ ಯಾರನ್ನ ಬಂದ್ರೆ ಕೊಟ್ಟರೆ ಅನುಕೂಲ ಆಗ್ತದೆ. ಈಗ ಎಲ್ಲ ಸ್ಟಾಫ್
ಇಲ್ಲ ಇಲ್ಲ ನೀವು ಹೇಳಿ ಡಾಕ್ಟ್ರೆ. ನಾವು ಎಲ್ಲ ಆಸ್ಪತ್ರೆಗಳಿಗೆ you have to allocate.
H B ಮಾಡ್ತೀವಿ ಸರ, H I V test, ಆಮೇಲೆ ಇದು H B S A G, E R L, viral ಇದು
Okay,
ಸೆಕೆಂಡಲ್ಲೇ ಗೊತ್ತಾಗುತ್ತೆ.
five second okay.
five second ಹೌದು ಸರ್.
Just drop blood ಹಾಕಿದ್ರೆ ಸಾಕು.
Blood
blood ಹಾಕಿದ್ರೆ ಆಯ್ತು ಸರ್, ಇಮಿಡಿಯೇಟಾಗಿ ಗೊತ್ತಾಗ್ತದೆ.
ಬ್ಲಡ್ ಹಾಕಿದ್ರೆ ಆಯ್ತು ಸರ್.
ಒಂದು ಒಂದು ಡ್ರಾಪ್ ಟೂ ಡ್ರಾಪ್ ಬ್ಲಡ್ ಹಾಕಿ
ಮತ್ತೆ ಅವರೇಜ್ ಒನ್ ಡೇಗೆ ಪೇಷಂಟ್
ಅವರೇಜ್ ಡೈಲಿ ಒಂದು eighty to hundred O P D sir.
Monday ಸಂತೆ ಇರುತ್ತೆ.
ಸೋಮವಾರ, ಗುರುವಾರ, ಶುಕ್ರವಾರ ಸ್ವಲ್ಪ ಜಾಸ್ತಿ ಇರ್ತದೆ. ಸೋಮವಾರ ಸಂತಿ ಸ್ವಲ್ಪ ಪೇಷಂಟ್ಸ್ ಇರ್ತಾರೆ ಸರ್.
ಇದೇನು ಸೋಲಾರ್ದ ಯಾವುದೋ ಎನ್ ಜಿ ಒದವರು ಮಾಡಿದ್ರು.
ಸೆಲ್ಕೋ ಫೌಂಡೇಶನ್.
ಅಲ್ಕೋದವರು ವಿಲೇಜಾಗ
ಆಮೇಲೆ ಇದೆಲ್ಲ ನಿಮ್ಮ ಬಾಲ್ಯ ವಿವಾಹದ ಬೋರ್ಡ್ಗಳು
ಹೆಲ್ತ್ ಡಿಪಾರ್ಟ್ಮೆಂಟ್ ರಿಲೇಟೆಡ್ ಎಲ್ಲ
ನಿಮ್ಮ ಇದ್ರಲ್ಲಿ ಇರಬೇಕಲ್ಲ, ಆಸ್ಪತ್ರೆದಾಗ ಎಲ್ಲ ಆಸ್ಪತ್ರೆದಾಗ ಇರ್ಬೇಕಂತ ಇದೆಯಲ್ಲ. ಸಿ ಸಿ ಕ್ಯಾಮರಾ ವರ್ಕ್ ಮಾಡ್ತಾ ಇದೆಯಾ?
ವರ್ಕಿಂಗ್ ಇದೆ ಸರ್.
ಫಾರ್ಮಸಿಸ್ಟ್ ಯಾವುದು? ಗುರುಮಿಟ್ಕಲ್ಲ? ಯಾವಾಗ್ಲಿಂದ ಕೆಲಸ ಮಾಡ್ತೀಯಪ್ಪ?
ಒಂದು ಸಿಕ್ಸ್ ಮಂತ್ ಆಯಿತು. One month
ತಗಂತಿರಲ್ಲ, ಏನಿರ್ತದೆ ಕ್ವಾಲಿಫಿಕೇಶನ್?
ಡಿ ಫಾರ್ಮಸಿ ಓದಿರ್ತಾರೆ, D pharmacy ಓದಿರ್ತಾರೆ,
D Pharm D Pharm
D pharmacy.
Six month ಬಂದು ಮೆಡಿಸಿನ್ ಕಲ್ತ್ಕೊಳ್ತಾರೆ.
ಸ್ಟೋರ್ ಮೇಲೆ
ಯಾವ ಊರಮ್ಮ ನಿಮ್ದು?
ಸರ್.
ಹಾ, ಯಾದಗಿರಿ. ಏನಂತ ಇಲ್ಲಿ ಕೆಲಸ? ಎಷ್ಟು ವರ್ಷ ಆಯ್ತು?
ಒಂಬತ್ತು ವರ್ಷ ರನ್ನಿಂಗ್ ಸರ್.
ಒಂಬತ್ತು ವರ್ಷ ಸರ್, ಒಂಬತ್ತು ವರ್ಷ ಸರ್.
ಇಲ್ಲ, ಕಾಂಟ್ರಾಕ್ಟ್ ಬಂದು ಸರ್.
ನಾವು ಕೌನ್ಸ್ಲರ್ ಸರ್, ಇವರು ಟೆಕ್ನಿಷಿಯನ್ಸ್.
ಎಲ್ಲ ಸರ್.
ಆಸ್ಪತ್ರೆದಾಗ ಒಳ ರೋಗಿಗಳು ಅಡ್ಮಿಟ್ ಆಗಂಗಿಲ್ಲ. It means ಏನಪ್ಪ ಅಂದ್ರೆ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಸರಿ ಇಲ್ಲ ಅಂತ ಅರ್ಥ. ನೀವು ಯಾರು ಏನಾದ್ರೂ ಹೇಳ್ಕೊಳ್ಳಿ, ಒಳ ರೋಗಿಗಳು ಎಲ್ಲಿ ಅಡ್ಮಿಟ್ ಇರಂಗಿಲ್ಲ, ಯಾವ ಆಸ್ಪತ್ರೆದಾಗ ಒಳ ರೋಗಿಗಳಿಲ್ಲ ಅಂತಂದ್ರೆ ಅಲ್ಲಿ ಇರ್ತಕ್ಕಂಥದ್ದು ವ್ಯವಸ್ಥೆ ಸರಿ ಇಲ್ಲ ಅಂತ ಅರ್ಥ.
ಯಾವ ಡೇಟು ಎಲ್ಲ
ಕರೆಕ್ಟ್ ಅವ
ಅದು ಕ್ಲೇಮ್ ಡಾಕ್ಯುಮೆಂಟ್ ಇರ್ತವಲ್ಲ ಸರ್, ಅವು ಲೇಟಾಗಿ ಅಪ್ಲೋಡ್ ಮಾಡಿದರೆ ಇದಾಗ್ಯಾವ ಸರ್.
ಹ್ಞೂ ಆಯ್ತಪ್ಪ, ಇಪ್ಪತ್ತೊಂದು ಮೂರು ಇಪ್ಪತ್ತೈದರಿಂದ ಇದೆ.
ನಾನು ಹದಿನೈದು ದಿನ ಆಯ್ತು ಸರ್ ಅಷ್ಟೇ.
ಎಷ್ಟು ದಿನ ಆಯ್ತಮ್ಮ ನೀವು ಕೆಲಸ ಮಾಡಕತ್ತಿ?
Seven months.
Seven months ಆಯ್ತು. ಫಾರ್ಮಸಿಸ್ಟ್ ಇರಲೇಬೇಕಾಗ್ತದೆ ಸರ್. ಆ್ಯಕ್ಚುಲಿ ಎರಡು ಪೋಸ್ಟ್ ಅವ ಸರ್, ಒಬ್ಬರೇ ಅಲ್ಲ, ರೆಗ್ಯುಲರ್ ಇದ್ದವ್ರಿಗೆ ಒಬ್ಬರು
ಮಂಗಳವಾರ ಮತ್ತು ಶುಕ್ರವಾರ ಬರ್ತಾರೆ ಸರ್.
ಡಾಕ್ಟ್ರ
ಇಲ್ಲ ಸರ್,
ಫಾರ್ಮಸಿಸ್ಟ್ ಸರ್.
ಅವ್ರು ತ್ರೀ ಡೇಸ್ ಬರ್ತಾರ,
Two days.
Two days sir.
Two days.
ಒಂದು ಟ್ರೇದಾಗ ಹಾಕ್ಬೇಕಲ್ಲ ಎಲ್ಲ ಸಾಮಾನು ಟ್ರೇದಾಗ
ಯಾರಿರ್ತಾರೆ ಯಾರಿದ್ದಾರೆ ಇಲ್ಲಿ?
ಟ್ರೇದಾಗ ಇಡು.
ಟ್ರೇದಾಗ ಫಾರ್ಮಸಿಸ್ಟ್
ಯಾರಿದೆಲ್ಲ ಯೂಸ್ ಇಲ್ಲಿ ಫಸ್ಟ್ ಏಡ್ ಯಾರು ಮಾಡೋದು?
ಸರ್
ಹಾಂ, ಡ್ರೆಸ್ ಮಾಡ್ತಿಲ್ಲಪ್ಪ. ಇದು ಒಂದ್ಸಲ ಯೂಸ್ ಮಾಡಿದ ಮೇಲೆ ಏನು ಮಾಡ್ತೀವಿ?
ಸರ್, ಸ್ಯಾನಿಟೈಸರ್ ಹೊಡೆದು ಕ್ಲೀನ್ ಮಾಡಿ.
ಹ್ಞೂ ಕ್ಲೀನ್ ಮಾಡಿ ಹಿಂಗೆ ಕೆಳಗಿಡುತ್ತೆ. ಯೂಸ್ ಮಾಡಿನೂ ಇಲ್ಲೇ ಇಡ್ತಿದಿ, ಕ್ಲೀನ್ ಮಾಡಿನೂ ಇಲ್ಲೇ ಇಡ್ತಿದಿ,
ಟ್ರೇದಾಗ ಟ್ರೇ ಟ್ರೇದಾಗ ಟ್ರೇ ಒಂದು ಟ್ರೇ ಆಟೋ ಕೊಟ್ಟಿದ್ದೆ ಸರ್, ಆಟೋ ಕೊಟ್ಟಿದ್ದೆ.
ಯೂಸ್ ಮಾಡ್ತಿದಿ, ಯೂಸ್ ಮಾಡಿ ಇಲ್ಲೇ ಇಟ್ಟಿರ್ತೀರಿ.
ಇಲ್ಲ ಸರ್, ಆಟೋಕ್ಲೇವ್ ಸಪ್ರೇಟ್ ಇದೆ ಸರ್.
ಅದೇ ಅದು ಇಲ್ಲಲ್ಲ ಅಂತ ಹೇಳ್ತಾ ಇರೋದು.
ಅಲ್ಲಿ ಕೊಟ್ಟರೆ ಮಷಿನ್ ಕೊಟ್ಟಿಲ್ಲ ಸರ್.
ಅದೇ ಕ್ಲೀನ್ ಮಾಡೋದು ಟ್ರೇ ಟ್ರೇದಾಗ. ಸರಿ ಸರ್. ಟ್ರೇದಾಗ ತಂದು
ಇಲ್ಲ, ಅಲ್ಲಿ ಒಳಗೆ ಸರ್ ಆಟೋಕ್ಲೇವ್.
ಯಾಕಂದ್ರೆ ನೀವು ಯೂಸ್ ಮಾಡೋಣ ಮತ್ತೆ ಇಲ್ಲೇ ಇಟ್ಟಿರ್ತಿದಿ, ಕ್ಲೀನ್ ಮಾಡಿನೂ ಇಲ್ಲೇ ಇಡ್ತಿದಲ್ಲ, ಇಡಬಾರ್ದು ಅಂತ ಹೇಳೋದು.
ಇಲ್ಲ ಸರ್,
ಹೇಗೆ
ಏನ್ ಸರ್ ಇದು ಮಷೀನು?
ಇದು C B C machine sir, ಇದು ಮೈಕ್ರೋಸ್ಕೋಪ್ ಸರ್.
ಓಕೆ, ಬ್ಲಡ್
ಮೈಕ್ರೋಸ್ಕೋಪ್ ಇದರೆಲ್ಲ ಮಲೇರಿಯಾ. ಹಾಂ ಸರ್, ಸ್ಮಿಯರ್ ಮಾಡ್ತೀವಿ ಸರ್. ಸ್ಮಿಯರ್ ಮಾಡಿ ಕಫ ಪರೀಕ್ಷೆ ಮತ್ತು ಎಲ್ಲ ಕಡೆ
ಎಲ್ಲ ಪಿ ಎಚ್ ಎಲ್ ಇರುತ್ತೆ ಇದು.
ಎಸ್ ಸರ್.
ಮೈಕ್ರೋಸ್ಕೋಪ್ ಸರ್. ಹೋಗಿ ಹೇಳ್ತಾ ಇದೀವಿ, ನಿಮ್ಗೆಲ್ಲ ಹೇಳ್ದಂಗೆ ಸೇಮ್ ಹೇಳ್ತೀವಿ ಸರ್.
ಹಾಂ, ನೈನ್ ಏನು ಪ್ರಾಬ್ಲಮ್
ಇಂಪ್ರೂವ್ ಆಗಿದೆ
ಮೂರು ಸಲ ಇದೆ ನಿನ್ನ ಹತ್ರ ಹೇಳಿ,
ಇಲ್ಲಮ್ಮ. ನಿಮ್ಮ ನಿಮ್ಮ ಹಾಸ್ಪಿಟಲ್ಗೆ ಆ ಯಮ್ಮ ಎಷ್ಟು ಸಲ ಬಂದಿದ್ದಾಳೆ ಅಷ್ಟು ಹೇಳಿ.
ನಿನ್ನ ಹತ್ರ ನೀ ಎಷ್ಟು ಸಲ ಚೆಕ್ ಮಾಡಿದ್ದೆ?
ಈಗ ಎರಡು ಎರಡು ಸಲ ಬಂದಿದೆ.
ಮೊದಲು ಒಂದ್ಸಲ ಬಂದದ್ದು ಎಷ್ಟಿತ್ತು, ಈಗ ಎಷ್ಟಿತ್ತು ಅದು ನೋಡಿ ನೋಡಿ.
ಹಾಂ, ಹೇಳಿ ಹೇಳಿ.
ಇಪ್ಪತ್ಮೂರು ಆರಕ್ಕ ಎಂಟು ಪಾಯಿಂಟ್ ಎಂಟೇನ ಅಂತ ಹೇಳ್ತೀರಿ.
ಇನ್ನು ಹಳೆ ತಿಳಿಸ್ಲಿಕತ್ತೀವಿ ಸರ್.
ಇದಕ್ಕಿಂತ ಮುಂಚೆ ಬಂದಾಗ ಏನಿಲ್ಲ.
ನಾವೆಲ್ಲ ಜನಗಳಿಗೆ ಅವೇರ್ನೆಸ್ ಕೊಡ್ತಾ ಇದೀವಿ, ಮಾಡ್ತಾ ಇದೀವಿ. ಎಷ್ಟು ಹೇಳಿದ್ರು ಅದು ರಿವರ್ಸ್ ಆಗ್ತಾನೆ ಇಲ್ಲ ಸರ್. ಅದನ್ನು ಸಮಸ್ಯೆ ಅದೇ ಸರ್, ಇದೆ ಸರ್.
ಓನ್ಲಿ. ಈಗ ನಾನೇನು ಕೇಳ್ತೀನಿ ಡಾಕ್ಟ್ರೆ ಅಥವಾ ನೀವು ಯಾರು ಸ್ಟಾಫ್ ನರ್ಸ್, ಈ ಎಚ್ ಬಿನ ಇಷ್ಟು ಪ್ರತಿ ತಿಂಗಳು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಏನು ಬರ್ತಾರಲ್ಲಮ್ಮ, ಬಂದಾಗ ಕಡಿಮೆ ಆದಾಗ ಇವ್ರಿಗೇನು ಅದೇ ಮೆಡಿಸಿನ್ ಅದೇ ಟ್ಯಾಬ್ಲೆಟ್ ನಿಮ್ದೇನು vitamin
ಸರ್, Oral iron folic acid supplementation ಕೊಡ್ತಾ ಇದೀವಿ ಸರ್.
ಹ್ಞೂ
ಐರನ್ ಸುಕ್ರೋಸ್ ಇಂಜೆಕ್ಷನ್ ಕೊಡ್ತಾರೆ ಸರ್. ಟೆನ್ ಮಿಲಿಗ್ರಾಮ್ ಇತ್ತಂದ್ರೆ ಐರನ್ ಸುಕ್ರೋಸ್ ಕೊಡ್ತಾರೆ ಪರ್
ಹ್ಞೂ ಹ್ಞೂ ಅದು ಕೊಟ್ಟರು ಈ ರೀತಿ ಹಿಂಗೆ ಕಡಿಮೆ ಹಾಕುವಂತಾನೆ ಹೋಗೋದಕ್ಕೇನಮ್ಮ ರೀಸನ್?
ಹೆಚ್ಚಿಗೆ ಆಗ್ಬೇಕಲ್ಲ, ಯಾಕೆ ಕಡಿಮೆ ಆಗ್ತದೆ ಕೇಳಕತ್ತೀವಿ ಸರ್.
ನೀವು ಇಲ್ಲಿಗೆ ಇಷ್ಟೆಲ್ಲ ನಿಮ್ಮ ಆಸ್ಪತ್ರೆಗೆ ಬಂದವರು, ನೀವೆಲ್ಲ ಇಷ್ಟೆಲ್ಲ ಫಾಲೋ ಅಪ್ ಮಾಡ್ತೀರಿ, ಪ್ರತಿ ತಿಂಗಳು ಬರ್ತಾರೆ ಅವರೆಲ್ಲ. ಒಂದು ಒಂದೆರಡು ಪೇಷಂಟ್ದೇ ಹೇಳೋಣ, ಎಲ್ಲ ಪೇಷಂಟ್ ಬರಲ್ಲ, ಎಲ್ಲ ಪೇಷಂಟ್ ಫಾಲೋ ಅಪ್ ಮಾಡ್ತಾರಂತ ನಾನು ಹೇಳಲ್ಲ. ಬಂದಿರತಕ್ಕಂಥ ಪೇಷಂಟ್ಗಳನ್ನು ನಂದು ಗಂಭೀರವಾಗಿ ಇವತ್ತು ಭಾಳ ಗಂಭೀರವಾಗಿ ತಗೊಂಡು ಹೋಗ್ತಕ್ಕಂಥದ್ದು ಎಚ್ ಬಿ ಲೆವೆಲ್. ನೀವು ನೋಡ್ತಾ ಇದ್ದೀರಿ, ಯಾಕಂದ್ರೆ ನೀವು ಹೆಣ್ಮಕ್ಳೇ ಇದ್ದೀರಲ್ಲ. ಎಚ್ ಬಿ ಲೆವೆಲ್ ಪ್ರತಿ ಮಂತ್ಲಿ ಬರ್ತಕ್ಕಂಥದ್ದು ಸರ್ಕಾರಿ ಆಸ್ಪತ್ರೆಗೆ ಬಂದ್ರೂ ಕಡಿಮೆ ಆಗ್ತಾ ಇದೆಯಲ್ಲ, ಅದ್ರಕ್ಕೆ ನನಗೆ ಭಾಳ ಆತಂಕ ಆಗ್ತದೆ.
ಟ್ಯಾಬ್ಲೆಟ್ಸ್ ಕರೆಕ್ಟ್ ತಗೊಳತ್ತಾರಲ್ಲ, ಅದು ನೋಡಿರಲ್ಲ.
ಎಲ್ಲ ಟಾಬ್ಲೆಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀವಿ ಸರ್.
Iron folic tablet
tablet ತಗೋತಿದ್ದಾರೆ.
ಇಲ್ಲ, ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ, ನುಂಗ್ತಾರೆ ಇಲ್ಲ,
ಆ್ಯಂಡ್
ಒಂದು
ನುಂಗ್ತಾರೆ ಚೆಕ್ ಮಾಡ್ಕೊ, ಕನ್ಫರ್ಮ್ ಮಾಡ್ಕೋಬೇಕು ನೀವು.
ಹಾಂ ಸರ್, ಕನ್ಫರ್ಮೇಷನ್ ತೊಗೊಳ್ತೀವಿ ಸರ್.
ತುಂಬ್ತಾ ಇದ್ದಾರೆ.
ಹಾಂ ಸರ್, ತಗೋತೀವಿ. ಅವ್ರು ಕಳಿಸ್ತೀವಿ ಸರ್, ಮನೆಗೆ ವಿಸಿಟ್ ಹೋಗ್ತೀವಿ ಸರ್.
ಈಗ ನೀವು ನೋಡಿ ಅಮ್ಮ, ಸುಮ್ಮನೆ ನಾನೇನೋ ಬಂದಾರ ಎಮ್ ಎಲ್ ಅವರು ಹೇಳ್ಯಾರ ಕೇಳ್ಯಾರ ಅಂಬೋದು ಬೇಡ. ಎಮ್ ಎಲ್ ಅವ್ರು ಹೇಳಿದ್ರೆ ನನ್ಗೇನೋ ತಿಳ್ಕೊಂತಾರೇನೋ, ಡಿ ಎಚ್ ಏನೋ ತಿಳ್ಕೊಂತಾರೇನೋ, ಡಿ ಎಚ್ ಏನೋ ತಿಳ್ಕೊಂತಾರೆ, ಬೇಡ. ಅದು ನಾನು ವಾಸ್ತವಾಂಶನ ಹೇಳ್ಬೇಕು. ನೀವು ಹೇಳಿದಾಗ ಮಾತ್ರ ನಾವು ಏನಾದರೂ ಸರ್ಕಾರ ಗಮನಕ್ಕೆ ತರಕ್ ಬರುತ್ತೆ. ಈಗ
ಫೀಲ್ಡಿಗೆ ಹೋದಾಗೂ ಕೊಡ್ತಾರೆ
ಫೀಲ್ಡಲ್ಲೂ ಕೊಡ್ತಾರೆ.
ಗೌರ್ಮೆಂಟ್ ಪ್ರಾಪರ್ದವ್ರಿಗೆ ಇವ್ರು ಕೊಡ್ತಾರೆ ಸರ್. ಅವರು ಪಿ ಎಸ್ ಸಿ ಲೆವೆಲಲ್ಲಿ ಅವ್ರು ಕೊಡ್ಬೇಕಂತೀವಿ ಸರ್. ಇದು ಡಾಕ್ಯುಮೆಂಟ್ಸ್ ಏನಾದರೂ ಇಲ್ಲಾಂದರೆ ಒಂದು ವಾರ ಹದಿನೈದು ತಿಂಗಳಗಟ್ಟಲೆ ಒಂದು ಸರ್. ಇಲ್ಲಾಂದರೆ ಬಿಡಿ ಹಾಸ್ಪಿಟ್ಲ್ ಡೆಲಿವರಿ ಆಗ್ತಂದ್ರೆ ಅಲ್ಲಿ ಅವ್ರದ್ದು ಹಾಸ್ಪಿಟ್ಲ್ದಾಗ ಕೊಡ್ತಾರೆ ಸರ್.
ಅಲ್ಲ, ದುಡ್ಡಲ್ಲ, ಅಕೌಂಟ್ ಅಕೌಂಟ್.
ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡೋದು ಸರ್, ದುಡ್ಡು ಕೊಡೋದು.
ಈಗ ಇಷ್ಟೆಲ್ಲ ಇದರಲ್ಲೆಲ್ಲ ಅನೇಕ ಮಕ್ಕಳಿಗೆ ತಾಯಂದಿರ ಬಗ್ಗೆ ತಿಳುವಳಿಕೆ ಇದೆಯಲ್ಲಮ್ಮ?
ವಿಷಯಗಳು ಅವ ಸರ್, ತಿಳುವಳಿಕೆ ಆಗ ಸರ್.
ಕೊಡಿಸ್ತೀವಿ ರೀ.
ಅದೊಂದೇ ಅದೇ ನಾವು ಕೊಟ್ಟು
ಫೋಟೋ ಇನ್ನೂ ಇದೆಯಮ್ಮ?
ನಾವು
ಅದು
ಸರ್ ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಅವ್ರಿಗೆ.
ನಿಮ್ಮ ಹತ್ರ ಅಮ್ಮ
ಸರ್, ನಮ್ಗೆ ಇದು ನಮ್ಮ ಬುಕ್ ಸರ್. ನಾವು ಏನಾದರೂ ಮಾಡಿದರೆ ನಾವು ಬುಕ್ಕಲ್ಲಿ ಹಾಕ್ತೀವಿ ಸರ್.
ಓಕೆ, ಮಾಡಿದರೆ ಇಲ್ಲೇ ಹಾಕೋದು.
ಹಾಂ, ಇವಾಗ ಸ್ಪೆಷಲಾಗಿ ಸ್ಕೂಲ್ ಇನ್ವೇಷನ್.
ರಿಜಿಸ್ಟ್ರೇಷನ್ ಎಂಟ್ರಿ ಆಗಿದೆ.
ಎ ಎನ್ ಸಿನ ಇಲ್ಲೇ ಚೆಕಪ್, ಡೆಲಿವರಿನೂ ಇಲ್ಲೇ.
H B eleven point seven ಯಾವುದು ಇದು?
ಇಲ್ಲೇ ಸೈದಾಪುರ.
ಅಲ್ಲಮ್ಮ, ಯಾವುದು
ನಿಯರ್ ಎಕ್ಸ್ಪೈರಿ
ಏನು ಏನು ಸ್ಟಾಕ್ ಕಡಿಮೆ ಇದೆ ಈಗ ನಿಮ್ಮ ಹತ್ರ ಯಾವುದು?
ಇಲ್ಲ, ಆಲ್ಮೋಸ್ಟ್ ಆಲ್ ಸರ್ ಸರ್ ಎಲ್ಲ ಯಾವ ಇಲ್ಲ ಅಂದ್ರೂ ಹೊರಗಿಂದ ಪರ್ಚೇಸ್ ಮಾಡ್ತಾ ಇದ್ದಾರೆ. ಪ್ಯಾರಾಸಿಟಮಲ್ ಸಿರಪ್ಸ್ ಇಲ್ಲ ಸರ್.
ಓಕೆ, ಏನು ಸಾರಿ, ಈ ಏನು ಮಳೆಗಾಲ ಇದೆಯಲ್ಲ, ಮಳೆಗಾಲಕ್ಕೆ ಏನಪ್ಪ ಅಂದ್ರೆ ಹೆಚ್ಚು ಯಾವ ಪೋಷಣ ಅಭಿಯಾನ?
ಹಾಂ ಸರ್. ಪೋಷಣ ಮೊನ್ನೆ ಅದು ವಿಫ್ ಸರ್, ಅದು ಶಾಲಾ ಮಕ್ಕಳಿಗೆ ವೀಕ್ಲಿ ಐರನ್ ಫಾಲಿಕ್ ಅದು ಮೊನ್ನೆ ಬಂದವು ಸರ್, ಎಲ್ಲರಿಗೂ ಸಪ್ಲೈ ಮಾಡಿ ಪ್ರೋಗ್ರಾಮ್ ನಡೀತಾ ಇದೆ ಸರ್.
ಎಫ್ ಎಸ್ ಟ್ಯಾಬ್ಲೆಟ್ಗಳು ಕೊಡ್ಲಾಕತ್ತೀವಿ ಸರ್. ಸ್ಕೂಲ್ಗಳಿಗೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ಲಾಕತ್ತೀವಿ.
ಎಷ್ಟು ಜನ ಸ್ಟೂಡೆಂಟ್ಸಿಗೆ ಮಾಡಿದಿರಿ ಪೋಷಣ?
Sir A S snake venom
S ಇದೆ.
ಇದೆಯಾ?
ಎಲ್ಲ ಕಡೆ ಮೇಂಟೈನ್ ಮಾಡಿ.
ನಾಯಿ ಕಡಿದ್ರು ನಾವು ಸರ್, ಅವ್ನು ಕಡಿದ್ರು ನಾವು ಸರ್. ಫ್ರೀದ ಫ್ರೀದ ಕ್ಲಾಸ್ ಏನಾಗಿದೆ ಮೆಡಿಕಲ್
ಇಲ್ಲಿ ಇದೆಯಾ? ಡೆಲಿವರಿ
ಹಾಂ ಹಾಂ ಸರ್.
ಫ್ರಿಜ್ಜಲ್ಲಿ ಇರ್ಬೇಕಾ ಕಂಪಲ್ಸರಿ ಇದು?
ಹಾಂ ಸರ್, ಅದು ಡೊಮೆಸ್ಟಿಕ್ ಮಕ್ಕಳಿಗೆ ಮಾಡೋ ವ್ಯಾಕ್ಸಿನ್ ಎಲ್ಲ.
ಇದು ಇದು ಏನಿದು?
ನಾವು ಯಾವ ಕಡೆ ಬಂದಾಗ ಒಂದು ಡೋಸ್ ಕೊಟ್ಟು ಮುಂದೆ ರೆಫರ್ ಮಾಡ್ತಾರೆ ಸರ್. ಫಿಸಿಷಿಯನ್ ಬೇಕಾದ್ರೆ ಟ್ರೀಟ್ಮೆಂಟ್ ಕೊಡ್ಲಕತ್ತೀವಿ. ಫಸ್ಟ್ ಡೋಸ್ ಕೊಟ್ಟು ರೆಫರ್ ಮಾಡ್ತಾರೆ.
ರ್ಯಾಬಿಸ್
ನಾಯಿ ಕಡಿದು
ಗೌರ್ಮೆಂಟಲ್ಲಿ ಸಪ್ಲೈ ಇಲ್ಲ ಸರ್ ಸರ್ ಪರ್ಚೇಸ್ ಮಾಡ್ತೀವಿ.
ಏರಿಯಾ
ಈ ಒಂದು ಪ್ರಿಸ್ಕ್ರಿಪ್ಷನ್ ಸಪ್ಲೈ.
ಪೇಷಂಟ್ಗಳನ್ನ ಮೊದಲು ನೋಡಿ, ಸ್ಟಾಫ್ನವರು ನನ್ನ ನೋಡೋದು ಆಮೇಲೆ, ಪೇಷಂಟ್ಗಳನ್ನು ಮೊದಲು ನೋಡಿ,
ರೆಡಿ ಪೇಷಂಟ್ ಪೇಷಂಟ್
ಪೇಷಂಟ್ ನೋಡಿ.
ಹೋಗ್ರಮ್ಮ ಒಳಗೆ ತೋರಿಸಿ.
How you sir? Yes sir. Sir, today I am visiting all P H in my constituency from morning, sir. Yeah, I am hearing that uh, dog bites from six months, no service of medicine, sir.
Yes sir, ಆರು ತಿಂಗಳಿಂದನೂ ಡಾಗ್ ಬೈಟ್ ಏನಪ್ಪ ಅಂದರೆ ಗೌರ್ಮೆಂಟ್ ಸರ್ವಿಸ್ ಇಲ್ಲ, ಇವರೇ ದುಡ್ಡು ತಗೊಂಡೇ ತೆಗಬೇಕು ತಾವು. ಹೌದು ಸರ್, ಹೌದು ಸರ್, ಹೌದು. ಹ್ಞೂ ಸರ್, ಹ್ಞೂ ಸರ್. ಯಾಕಂತಂದ್ರೆ ನಿಮ್ಗೆ ಗೊತ್ತು, ಯಾಕಂದ್ರೆ ನೀವು ನಮ್ಮ ಕಲಬುರಗಿದಲ್ಲಿ ತಾವು ಬಂದು ಕೆಲಸ ಮಾಡಿ ಹೋಗಿದ್ದೀರಿ ಸರ್. ಸೊ ಏನಪ್ಪ ಅಂದ್ರೆ ನಮ್ಮ ಭಾಗದ ಬಗ್ಗೆ, ಆರೋಗ್ಯ ಇಲಾಖೆ ಬಗ್ಗೆ, ಆಮೇಲೆ ಇಲ್ಲಿರ್ತಕ್ಕಂಥ ಸ್ಟಾಫ್ದು ಭಾಳ ತೊಂದರೆ ಇದೆ ಸರ್. ತಮ್ಮಿಂದ ಮಾತ್ರ ಸ್ವಲ್ಪ ಏನಾದ್ರು ಆಗ್ಬೇಕಂತ ನಾವು ಒಂದು ಆಶಾವಾದಿಗಳಾಗಿದ್ದೀವಿ. Definitely sir, definitely sir. Yes sir, yes sir, yes sir. Okay, thank you sir. So ಇದ್ರ ಬಗ್ಗೆ ಸ್ವಲ್ಪ ತಾವು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಏನಾಗಿದೆ ಸರ್ ಅಂದರೆ ಮೇಂಟೆನೆನ್ಸು, ನೀರು ಎಲ್ಲ I V ಫ್ಲೂಡ್ಸ್ನು ಏನಪ್ಪ ಅಂತಂದರೆ ನಮ್ಮಲ್ಲಿ ಸರ್ವಿಸ್ ಇಲ್ಲ ಸರ್. ಫ್ರಮ್ ಫೋರ್ ಮಂತ್ಸಿಂದ ಇಲ್ಲ. ಹಾಗಾಗಿ ಸ್ವಲ್ಪ ನಾವು ಓಕೆ. ಏನು ಸರ್ಕಾರರು I V fluids ಕೊಡಲ್ಲ, ಡಾಗ್ ಬೈಟ್ಸ್ ಕೊಡಲ್ಲ.
ಮತ್ತು ಅದರಲ್ಲಿ
ಹಾಂ ಸರ್, ಎ ಬಿ ಆರ್ ಪಿನಾಗೆ ಮಾಡಬೇಕು.
ನಿಮಗೆ ಕೊಡೋದೇನಪ್ಪ ಅಂದರೆ ಇ ಬಿ ಆರ್ ದುಡ್ಡು ಒಂದು ಇಪ್ಪತ್ತೈದು ಸಾವಿರ
ಹಾಂ ಸರ್, ಅದು ಅದರಲ್ಲಿ ಏನು ಮಾಡ್ತಾರೆ ಸರ್, ಈ ಥರ
ಹ್ಞೂ ಸರ್.
ಅದರಲ್ಲಿ ಎಲ್ಲ ಮಾಡಬೇಕು.
ತರಿಸ್ಬಿಟ್ಟು ಮೆಡಿಸಿನ್ ತರಿಸಿದ್ಮೇಲೆ ನಾವು ಸಿ ಸಿ ಕ್ಯಾಮ್ರಾ ಕುಣ್ಸಂದ್ರೆ ದುಡ್ಡು ಖಾಲಿ ಆಗಿದೆ ಸರ್ ಅಂತ ಹೇಳ್ತಾರೆ ಸರ್.